ನಮಸ್ಕಾರ. ನಿಮಗೆ ವಿಡಿಯೋ ಕಾಲ್ ಮಾಡುವಂಥ ಅಭ್ಯಾಸ ಉಂಟು ಅಂತಾದರೆ, ಆ ವಿಡಿಯೋ ಕಾಲ್ ಮಾಡುವಾಗ ನೀವು ಮಾಡುವಂಥ ಒಂದು ಸಣ್ಣ ತಪ್ಪು ನಿಮ್ಮ ಪ್ರಾಣಕ್ಕೆ ಕೂಡ ಕಂಟಕ ಆಗಬಹುದು ಎನ್ನುವುದನ್ನು ಈ ಒಂದು ಕಥೆಯಲ್ಲಿ ನಾವು ಹೇಳ್ತಾ ಇದ್ದೇವೆ. ಇದು ನಿಜಕ್ಕೂ ಬೆಂಗಳೂರಲ್ಲಿ ನಡೆದಂಥ ಒಂದು ಘಟನೆ. ಬೆಂಗಳೂರಿನ ಬಾಗಲಕುಂಟೆ ಎನ್ನುವಂಥ ಪ್ರದೇಶದಲ್ಲಿ ಅಮಿತ್ ಕುಮಾರ್ ಸಹ ಎನ್ನುವಂಥ ಒಬ್ಬ ವ್ಯಕ್ತಿ ಮಾಡಿದಂಥ ಒಂದು ಸಣ್ಣ ಮೈಮರೆವು ಯಾವ ರೀತಿಯಲ್ಲಿ ಇವತ್ತು ಅವರನ್ನು ಬಾರದ ಲೋಕಕ್ಕೆ ಕರೆದುಕೊಂಡು ಹೋಗಿದೆ. ಅಮಿತ್ ಕುಮಾರ್ ಸಹ ಮಾಡಿದಿಷ್ಟೇ, ಏನಂತ ಹೇಳಿದರೆ, ವಿಡಿಯೋ ಕಾಲ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅವರಿಗೆ ಮತ್ತು ಅವರ ಪತ್ನಿಗೆ ಒಂದಿಷ್ಟು ಜಗಳ ಆಗಿರುತ್ತೆ. ಇವರಿಂದ ಮುನಿಸಿಕೊಂಡು ಪತ್ನಿ ಆಕೆಯ ತವರು ಮನೆಗೆ ಹೋಗಿರ್ತಾರೆ. ತವರು ಮನೆಗೆ ಹೋದಂಥ ಪತ್ನಿಗೆ ಹೆದರಿಸಬೇಕು, ತಾನು ಆತ್ಮಹತ್ಯೆ ಮಾಡಿಕೊಳ್ತೇನೆ, ನೀನು ಬರೆದಿದ್ರೆ ನಾನು ಸಾವಿಗೆ ಶರಣಾಗ್ತೇನೆ ಅಂತೇಳಿ ಅವಳಿಗೆ ಹೇಳಬೇಕು ಎನ್ನುವ ಕಾರಣಕ್ಕೆ, ಮತ್ತು ಕೇವಲ ಫೋನಲ್ಲಿ ಹೇಳಿದರೆ ಅವಳು ಒಪ್ಪಲಿಕ್ಕಿಲ್ಲ, ಅವಳಿಗೆ ವಿಡಿಯೋ ಕಾಲ್ ಮಾಡಿ ತೋರಿಸುವ ಅಂತ ಅಂದುಕೊಂಡಂಥ ಈ ಅಮಿತ್ ಕುಮಾರ್ ಸಹ ಎನ್ನುವಂಥ ವ್ಯಕ್ತಿ ಮನೆಯ ಒಳಗಡೆ ಒಂದು ಸ್ಟೂಲ್ ಮೇಲೆ ನಿಂತು ಕುತ್ತಿಗೆಗೆ ನೇಣನ್ನು ತಯಾರು ಮಾಡಿಕೊಂಡು ಆಕೆಗೆ ಅಂದರೆ ಪತ್ನಿಗೆ ವಿಡಿಯೋ ಕಾಲ್ ಮಾಡ್ತಾರೆ. ಸಾಮಾನ್ಯವಾಗಿ ನೀವು ನೋಟ್ ಮಾಡಿ ವೀಕ್ಷಕರೇ, ನಾವು ವಿಡಿಯೋ ಕಾಲ್ ಮಾಡುವಾಗ ನಮ್ಮ ಗಮನ ಆ ಫ್ರೇಮ್ ಮೇಲೆ, ಸ್ಕ್ರೀನ್ ಮೇಲಿರುತ್ತೆ. ನಾವು ಸರಿಯಾಗಿ ಬರ್ತಾ ಇದ್ದೀವಾ, ನಾವು ಸ್ಪಷ್ಟವಾಗಿ ಕಾಣ್ತಾ ಇದ್ದೀವಾ, ನಮ್ಮ ವಾಯ್ಸ್ ಅವರಿಗೆ ರೀಚ್ ಆಗ್ತದ, ನಮ್ಮ ಎಪಿಯರೆನ್ಸ್ ಅಲ್ಲಿ ಸ್ಪಷ್ಟವಾಗಿ ಮೂಡ್ತಾ ಇದೆಯಾ, ಎಲ್ಲವೂ ಕೂಡ ನಮ್ಮ ಗಮನ ಅದರ ಮೇಲೆ ಇರುತ್ತೆ. ಆದ್ದರಿಂದ ಯಾವಾಗ ನಮ್ಮ ಸಂಪೂರ್ಣ ಗಮನ ಈ ಕೇಂದ್ರೀಕೃತವಾಗಿರುತ್ತೋ ಆಗ ನಮಗೆ ಬೇರೆ ಯಾವುದೂ ಕೂಡ ಗಮನಕ್ಕೆ ಬರುವುದಿಲ್ಲ. ಆದ್ದರಿಂದ ಈ ವಿಡಿಯೋ ಕಾಲ್ ಮಾಡುವಂಥ ವ್ಯಕ್ತಿಗಳು ಸಾಮಾನ್ಯವಾಗಿ ಅಪಾಯಕಾರಿ ಜಾಗಗಳಲ್ಲಿ ನಿಂತು ವಿಡಿಯೋ ಕಾಲ್ ಮಾಡುವಾಗ ಅದು ಅವರ ಪ್ರಾಣಕ್ಕೆ ಕೂಡ ಹಲವು ಬಾರಿ ಸಮಸ್ಯೆಯನ್ನು ತಂದುಕೊಂಡಿದೆ ಮತ್ತು ಕೆಲವರು ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ದಾರೆ. ಇಲ್ಲಿ ಕೂಡ ಹಾಗೆ ಈ ವ್ಯಕ್ತಿ ವಿಡಿಯೋ ಕಾಲ್ ಮಾಡಿ ಪತ್ನಿಗೆ ಹೆದರಿಸಲು ಶುರು ಮಾಡಿದ. ನೀನು ಬರೆದಿದ್ರೆ ನಾನು ಸುಸೈಡ್ ಮಾಡಿಕೊಳ್ತೇನೆ ಅಂತೇಳಿ ಆತನ ಕುತ್ತಿಗೆಗೆ ಆ ಹಗ್ಗ ಇತ್ತು. ಮಾಡ್ತಾ ಮಾಡ್ತಾ ಫ್ರೇಮ್ ಅವನ ಕಾಲು ಜಾರಿದೆ. ಕಾಲು ಜಾರಿದ ರಭಸಕ್ಕೆ ಸೀದಾ ಕುಣಿಕೆ ಆತನ ಕುತ್ತಿಗೆಗೆ ಬಿಗಿದುಕೊಂಡಿದೆ. ಆ ವ್ಯಕ್ತಿ ಅಲ್ಲಿಗೆ ಸಾವನ್ನಪ್ಪಿದ್ದಾರೆ. ತಕ್ಷಣ ಇದು ಮೊಬೈಲಲ್ಲಿ ವಿಡಿಯೋ ಕಾಲಿದ ಕಾರಣ ಪತ್ನಿಗೆ ಏನೋ ಅವಾಂತರ ಆಗಿದೆ ಅಂತೇಳಿ ಗೊತ್ತಾಗತ್ತೆ. ಅವಳು ಓಡಿ ಗಂಡನ ಮನೆಗೆ ಬರ್ತಾಳೆ. ತಕ್ಷಣ ಗಂಡನನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಲಾಗತ್ತೆ. ಆದರೆ ವಿಧಿಯ ಆಟ, ಆಕೆಯಿಂದ ಆತನನ್ನು ಪರ್ಮನೆಂಟಾಗಿ ದೂರ ಮಾಡಿತ್ತು. ಇಲ್ಲಿ ನಾವು ಕಲಿಯಬೇಕಾಗಿರುವಂಥ ಪಾಠ ಕೂಡ ಇದೆ. ಪ್ರತಿ ಒಂದು ಸಂದರ್ಭದಲ್ಲಿ ನಾವೇ ತಪ್ಪು ಮಾಡಬೇಕಾಗಿಲ್ಲ, ಬೇರೆಯವರು ಮಾಡುವ ತಪ್ಪಿನಿಂದ ನಾವು ಕಲಿಯುವಂಥ ಅನೇಕ ಸಂಗತಿಗಳು ಕೂಡ ಇದೆ. ಇಲ್ಲಿ ಕೂಡ ಹಾಗೆ ವಿಡಿಯೋ ಕಾಲ್ ಮಾಡುವಾಗ ದಯವಿಟ್ಟು ಅದರೊಟ್ಟಿಗೆ ಆಡಲು ಹೋಗಬೇಡಿ. ನಿಮ್ಮ ಒಂದು ಆಟ ನಿಮ್ಮ ಇಡೀ ಅಧ್ಯಾಯವನ್ನು ಈ ಪ್ರಪಂಚದಿಂದಲೇ ಮುಗಿಸಬಲ್ಲದು. ಆದ್ದರಿಂದ Tulunadu News ಮಾಡುವಂಥ ಕಳಕಳಿ ಇಷ್ಟೇ. ಯುವ ಜನಾಂಗ ವಿಡಿಯೋ ಕಾಲ್ ಮಾಡಲಿಕ್ಕೆ ಹೋಗುವಾಗ ಒಂದಿಷ್ಟು ಎಚ್ಚರಿಕೆಯನ್ನು, ಜಾಗೃತಿಯನ್ನು ಹೊಂದಿಕೊಳ್ಳಿ. ಇಲ್ಲದೆ ಹೋದರೆ ಈ ಅಮಿತ್ ಕುಮಾರ್ ಸಹ ಎನ್ನುವಂಥ ಮೂವತ್ತೆರಡು ವರ್ಷದ ವ್ಯಕ್ತಿಯಂತೆ ನಿಮ್ಮ ನಮ್ಮ ಕತೆ ಕೂಡ ಹಾಗೆ ಆಗ್ಬೋದು. ಹಾಗೆ ಆಗದಿರಲಿ ಎನ್ನುವುದು ತುಳುನಾಡ್ ನ್ಯೂಸ್ನ ಕಳಕಳಿ.